ಯಾರ್ಗುವೆ.
ಇವತ್ತು ಪಂಚಾಯತಿ ನಾನೇ ಹೋಯ್ತೀನಂತಾನೆ ಮರ್ತದ ನರಿ ಮಗನೇ.
ಹ್ಮ್.
ಅವರು ಹಿಂಗ ಮನೆ ಬಾಗ್ಲೆಲ್ಲಾನು ಹಿಂಗೆ ಮಾಡ್ಬಿಟ್ಟು ಹಿಂಗೆ ಕುಂತಿರ್ತಾರಲ್ಲ ಹಿಂಗೆ.
ಕೆ ಆರ್ ಪೇಟೆ ತಾಲೂಕು ಆ, ವಿಟ್ಲಾಪುರ ಪಂಚಾಯಿತಿ ಚಿಕ್ಕಾಡನಹಳ್ಳಿ ಗ್ರಾಮದಲ್ಲಿ ಎಷ್ಟೇ ದಪ್ಪ ಈ ಡ್ರೈನೇಜನ್ನು ಕ್ಲೀನ್ ಮಾಡ್ದೇ ಈ ಪಿ ಡಿ ಒ ಪ್ರತಿ ದಪ್ಪ ಎರಡು ದಪ್ಪ ಬಾರಿ ಬಂದಿದ್ದಾರೆ. ಪಿ ಡಿ ಒ ಎರಡು ದಪ್ಪ ಹೇಳಿದ್ರು ರಿಯಾಕ್ಷನ್ ಮಾಡಿಕೊಂಡು ಪ್ರತಿದಿನ ಹಾಸ್ಪಿಟ್ಲಿಗೆ ಮಕ್ಕಳುಗಳನ್ನ ಈ ಸೊಳ್ಳೆ ಕಡಿಸ್ಕೊಂಡು ಈ ಥರ ಎಲ್ಲ ಇದು ಮಾಡ್ಕೊಂಡು ನಾವು ಹಾಸ್ಪಿಟ್ಲಿಗೆ ತಿರ್ಗೋದೇ ಆಗದೆ. ಈ ಡ್ರೈನೇಜ್ ಗ್ರಾಮ ಪಂಚಾಯತಿ ಕಡೆಯಿಂದ ಮಾಡಿರೋದು ಇದು. ಆದ್ರೂ ಒಂದು ಕಡೆ ನೀರು ನಿಲ್ತದೆ, ನೀರು ಹೋಗೋ ಥರ ಮಾಡಿಲ್ಲ ಇವರು. ಎಷ್ಟು ದಪ್ಪ ಹೇಳಿದ್ರು, ಒಂದು ನಾಲ್ಕೈದು ವರ್ಷದಿಂದ ಹೇಳಿದ್ರು ಇವರು ನಿರ್ಲಕ್ಷ್ಯ ಮಾಡ್ತಕ್ಕಂತಾರೆ ಪಿ ಡಿ ಅವರು. ಆದ್ರೂ ಕೂಡ ಇದು ಅರ್ಜೆಂಟು ರೆಡಿ ಮಾಡಿಸ್ಕೊಡ್ಬೇಕು. ರೆಡಿ ಮಾಡಿಸ್ಕೊಡ ಗ್ರಾಮ ಪಂಚಾಯತ್ ಮೆಂಬ್ರುಗಳು ಅವರು ಹೇಳಿದ್ರು ಸುಧಾ ಇದನ್ನ ನಿರ್ಲಕ್ಷ್ಯ ಮಾಡ್ತಕ್ಕಂಥವ್ರೆ. ಆ, ಆಮೇಲೆ ಇನ್ನೊಂದು, ಎಷ್ಟೇ ಅಧಿಕಾರಿಗಳು ಬಂದು ಹೇಳಿದ್ರು ಇಲ್ಲಿ ನೋಡಿ ರೋಡ್ ಅಂತೂ ತಿರ್ಗಾಡೋಕ್ಕಾಗಲ್ಲ. ಮಕ್ಳುಗಳು ಸ್ಕೂಲ್ಗೆ ಹೋಗ್ಬೇಕು, ಗೊಜ್ಜೆ ಒಳಗೆ ಹೋಗ್ಬೇಕು, ಎಲ್ಲಾನು ಮಾಡಬೇಕು. ಈ ಥರ ಹಿಂಗಾಗಿ ಚಿಕ್ಕಾನಹಳ್ಳಿ ಗ್ರಾಮದಲ್ಲಿ ಇವ್ರು ಏನೇ ಆದ್ರೂ ಪ್ರತಿ ಒಂದು ಪಿ ಡಿ ಒ ಸರ್ ಏನಂದ್ರೆ ಏನು ಸುಧಾ ಮಾಡ್ತಾ ಇಲ್ಲ ಈ ಊರಿಗೆ. ಆ, ಈ ಗ್ರಾಮ ಪಂಚಾಯತ್ ಮೆಂಬ್ರುಗಳು ಸುಧಾ ಈ ನಿರ್ಲಕ್ಷ್ಯ ಮಾಡ್ಕೊಂಡು ಅರ್ಧಂಬರ್ಧಂ ಕೆಲಸ ಮಾಡ್ಬಿಟ್ಟು ಹಿಂಗೆಲ್ಲ ನೀರು ತುಂಬ್ಕೊಂಡು ಮಕ್ಳುಗಳಿಗೆ ಇದಾಯ್ತಾ ಇದೆ. ಆದ್ರೂ ಸುಧಾ ಇದು ಅರ್ಜೆಂಟ್ ಕ್ರಮ ವಹಿಸ್ಕೊಂಡು ಆ, ಜಲ್ದಿ ಮಾಡಬೇಕು, ನಾಳೆ ನಾಡ್ದೊಳಗೆ ಮಾಡ್ಬೇಕು ಅಂತೇಳಿ ಮನವಿ ಮಾಡಿ ಕೇಳ್ತಾ ಇದ್ದೀನಿ.
ಕಾಯಿಲೆ ಬಂದು ಎಲ್ಲ ಜರ್ಮನ್ ಜರ್ಮನ್ ಮಲಗ್ತಾವ್ರೆ ಅಂತ ಹೇಳ್ಬೇಕು.